ಡ್ರ್ಯಾಗನ್ ಫ್ರೂಟ್ ಜೊತೆ ಬಾಳೆ ತೋಟ ನೋಡ್ತಾ ಇರ್ಬೋದು. ಈ ಬಾಳೆ ಸಸ್ಯ ಯಾವುದಪ್ಪ ವೆರೈಟಿ ಅಪ್ಪ ಅಂದರೆ G9. ಇದು ಧಾರವಾಡಲಿಂದ ತಗೊಂಬಂದದ್ದು G9 variety ಇದು. 1 ಮಂತ್ ಸಸಿ ಇವು ಈ ಥರ ಬಂದಿವೆ. ಈಗ ನೋಡ್ತಾ ಇರ್ಬೋದು ಈ ಲೈನ್ಗೆ ಡ್ರ್ಯಾಗನ್ ಫ್ರೂಟ್ ಜೊತೆ ಡ್ರ್ಯಾಗನ್ ಫ್ರೂಟ್ ಈ ಲೈನ್ ಲಾಸ್ಟ್ ಲೈನಿಗೆ ಬಾರ್ಡ್ರ್ ಬಾಳೆ ತೋಟ ಹಾಕಿದ್ದೀನಿ. ಬಾಳೆ ಸಸಿಗಳನ್ನ 80 ಇದ್ದಾವೆ ಈ ಲೈನ್ನಾಗ. ನೋಡ್ತಾ ಇರ್ಬೋದು ನೀವು. ಡ್ರ್ಯಾಗನ್ ಫ್ರೂಟಿಗೆ ಕಸ ಬರಬಾರ್ದು ಅಂತೇಳಿ ಮಲ್ಚಿಂಗ್ ಪೇಪರ್ ಹಾಕಿದ್ವಿ. ಕಸ ನಿನ್ನೆ ಕಳೆ ತೆಗ್ಸಿ ಈ ರೀತಿ ಮಲ್ಚಿಂಗ್ ಪೇಪರ್ ಹಾಕಿದ್ದೀವಿ. 1 ಎಕರೆ ಇದೆ ಡ್ರ್ಯಾಗನ್ ಫ್ರೂಟು. ಈಗಾಗಲೇ ಹೂವು ಸ್ಟಾರ್ಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಒಂದೇ ಗಿಡದಾಗ 1 2 3 4 5 6 7, ಒಂದೇ ಗಿಡದಾಗ 7 ಹೂವು ಬಿಟ್ಟಿವೆ. ಆಗ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಹೂವು ಬಿಟ್ಟಿದೆ ಅಂತ ಒಂದೇ ಗಿಡದಾಗ. ಈ ಥರ ಹಾಕಿದ್ದೀವಿ ಮಲ್ಚಿಂಗ್ ಪೇಪರ್, ಕಸ ಬರಬಾರ್ದು ಅಂತೇಳಿ, ಕಳೆ ಬರಬಾರ್ದು ಅಂತೇಳಿ. ಮಲ್ಚಿಂಗ್ ಪೇಪರ್ ಹಾಕಕತ್ತಾರ. ಏನು ಮಾಡಕತ್ತೀರಪ್ಪ? ಮಲ್ಚಿಂಗ್ ಪೇಪರ್ ಹಾಕತ್ತೀರನ? ಒಂದೊಂದು ಹಾಕ್ಯಂತ ಬಂದೇನ? ಈ ರೀತಿ ಈಗ ಹಾಕ್ತಾಯಿದ್ದಾರೆ. ಎರಡೆರಡು ಹಾಕ್ರಿ, ಎರಡು ಗಾಳಿಗೆ ಇದಾಗ್ತೈತೆ ಅದು. ಅಲ್ಲೊಂದು ಇಲ್ಲೊಂದು ಹಾಕ್ರಿ.
ಹಳ ಹಾಕ್ಬಿಡ್ರಿ ಮಣ್ಣು. ಅಲ್ಲೊಂದು ಮ್ಯಾಗೊಂದು, ಕೆಳಗೊಂದು, ನಡ್ಕೊಂದು ಅಷ್ಟೇ. ಆಗ ಈ ರೀತಿ ಹಾಕ್ಕೊಂಡು ಬಂದಿದ್ದಾರೆ. ನೋಡ್ತಾ ಇರ್ಬೋದು. ಸ್ವಲ್ಪ ಒಡ್ಡಿನ ಮೇಲೆ ಜಾಸ್ತಿ ಹಾಕ್ರಿ, ಅದು ಗಾಳಿ ಆ ಕಡೆಲಿದ್ದು ಬರ್ತಲ್ಲ. ಅಲ್ಲ ಅಷ್ಟು ಬೀಳ್ಬೇಕು. ಈ ರೀತಿ ಗಾಳಿ ಬರುವ ಆ ಕಡೆ ಇದು ಮಾಡಬಾರ್ದು ಅಂಥೇಳಿ ಈ ರೀತಿ ಹಾಕ್ಕೊಂಡು ಬರ್ತಾಯಿದ್ದಾರೆ. ಮಲ್ಚಿಂಗ್ ಪೇಪರ್ ಕಳೆ ಬರಬಾರ್ದು ಅಂತೇಳಿ.